ಮನೆಯವ್ರು ಬಂದಾರೆ.
ಹೌದಾ? Okay, thank you ಅಣ್ಣ.
ಭಾಳ ವಿಜೃಂಭಣೆಯಿಂದ ಇದೆ, ಭಾಳ ಚೆನ್ನಾಗೈತೆ.
ಹೇಗಿದೆ?
ಊಟದ ವ್ಯವಸ್ಥೆನೂ ಭಾಳ ಚೆನ್ನಾಗಿದೆ. ಎಲ್ಲ ಅಚ್ಚುಕಟ್ಟಾಗಿ ಮಠದಲ್ಲಿ ಭಾಳ ಚೆನ್ನಾಗಿ ಮಾಡ್ತಾರೆ. ಜನನೂ ಅದೇ ಥರನೇ ಸೇರಿದೆ. ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಚೆನ್ನಾಗಿದೆ. ಜಾತ್ರೆ ಎಲ್ಲ ಹೇಗಿದೆ? ಹೇಗೆ ನಡೀತಾ ಇದೆ?
ತುಂಬ ಚೆನ್ನಾಗಿದೆ. ಗುರುಗಳೆಲ್ಲ ಚೆನ್ನಾಗಿ ಇದು ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಾವೊಂದು ಪುಸ್ತಕನೇ ಬರೆದಿದ್ದೀವಿ ಕವನದ್ದು. ಹೌದು, ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಆಮ್ಯಾಗ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಆಮ್ಯಾಗ ದಾಸೋಹನೂ ತುಂಬ ಚೆನ್ನಾಗಿ ಮಾಡ್ತಾರೆ. ವ್ಯವಸ್ಥೆ ಇನ್ನೊಂದು ಸ್ವಲ್ಪ ಚೆನ್ನಾಗಿದ್ರೆ ಚೆನ್ನಾಗಿರ್ತೈತೆ.
ಎಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಾ ಇದ್ದೀರಾ?
ನಾವು 20 ವರ್ಷ ಆಯ್ತು. ಹೌದು, 20 ವರ್ಷದಿಂದ ಬರ್ತಾಯಿದ್ದೀವಿ.
ಕಟ್ ಮಾಡಿ ಒಳ ಹೋಗೋಣ.
ನನ್ನ ಹೆಸರು ರೇಣುಕಾ. ನಾನು ಬಂದಿರೋದು ಹೊನ್ನಾಳಿ ಹೊನ್ನಾಳಿಯಿಂದ ಮುಂದೆ ಮಾದನಬಾವಿ ಅಂತ ಒಂದು ಹಳ್ಳಿಯಿಂದ ಬಂದಿರೋದು. ಸೊ ಈ ಜಾತ್ರೆ ಪ್ರತಿ ವರ್ಷವೂ ನಡೆದಂಗೆ ಈ ವರ್ಷ ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ. ಇನ್ನೊಂದು ಏನಪ್ಪ ಅಂತಂದರೆ ಪ್ರತಿ ವರ್ಷವೂ ಒಂದು ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಹೋಗ್ತಾ ಇದೆ. ಈ ಜಾತ್ರೆನ, ಈ ಜನಸಾಗರನ ನೋಡೋಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಈ ನಮ್ಮ ಹೊನ್ನಾಳಿಯಲ್ಲಿ ಇದೊಂದು ಹೇಳಬೇಕು ಅಂತಂದರೆ ಪ್ರತಿ ವರ್ಷ ನಡೆದಂಗೆ ಈ ವರ್ಷ ಇಲ್ಲ, ಯಾಕಂದರೆ ತುಂಬ ಗ್ರ್ಯಾಂಡಾಗಿ ಆಗ್ತಾ ಇದೆ. ಹೋದ್ ಸತಿ ಇದ್ದಂಗೆ ಯಾವುದು ಇಲ್ಲ, ಎಲ್ಲ ಚೇಂಜ್ ಚೇಂಜ್ ಇದೆ. ಆಮೇಲೆ ಏನು ಹೇಳಬೇಕು ಅಂದರೆ ಈ ಸ್ವಾಮಿಯವರಾಗಿರ್ಬೋದು, ಈ ಮಠ ಆಗಿರ್ಬೋದು, ಒಂದು ಹೆಸರುವಾಸಿ ಆಗಿದೆ ಸುತ್ತಮುತ್ತ ಹಳ್ಳಿಗೆ. ಎಲ್ಲಿಂದ ನೋಡಿದ್ರು ಎಲ್ಲೆಲ್ಲಿಂದನೂ ಜನಸಾಗರ ಬರ್ತಾನೆ ಇದೆ. ಪ್ರತಿ ವರ್ಷ ಇದ್ದಂಗೆ ಈ ವರ್ಷ ತುಂಬ ಜನನೇ ಬರ್ತಾ ಇದೆ. ಅಂದರೆ ನಾನು
ನೀವು ಹೇಗೆ ಎಂಜಾಯ್ ಮಾಡಿದ್ರಿ ಈ ಜಾತ್ರೆಯನ್ನು?
ಖುಷಿ ಅನ್ಸ್ತಾ ಇದೆ,
ಇವಾಗ ಬಂದು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಹೊರಗಡೆ ಹೋಗಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಅಜ್ಜಯಿಂದ ಎಲ್ಲ ನಮಸ್ಕಾರ ಆಯಿತು, ಅವ್ರದ್ದೆಲ್ಲರದು ಪಾದದೆಲ್ಲ ಇದನ್ನ ಮಾಡಿಕೊಂಡು ಇವಾಗ ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡು ಇವಾಗ ತೇರ ಹತ್ರ ಹೋಗ್ತಾ ಇದ್ದೀವಿ.
ಖುಷಿ ಅನಿಸ್ತಿದೆ.
ಖುಷಿ ಅನಿಸುತ್ತೆ, ಜಾತ್ರೆ ನೋಡಿ ತುಂಬ ಖುಷಿ ಆಗುತ್ತೆ. Thank you.
ಆಗ್ತಿದೆ.
ಯಾವ ಊರು ನಿಮ್ಮದು?
ನಮ್ದೆಲ್ಲ ಸುರವನ್ನೇನೆ.
ಸುರವನ್ನೇ. ಓಕೆ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು ಬರ್ತಿದ್ದೀವಿ ಸುಮಾರು ವರ್ಷದಿಂದ.
ಹೇಗೆ ಅನಿಸ್ತಿದೆ ರಥೋತ್ಸವ?
ಚೆನ್ನಾಗಿದೆ, ಖುಷಿಯಾಗಿದೆ.
ಚೆನ್ನಾಗಿದೆ, ಖುಷಿಗಿದೆ.
ನಡ್ಕೊತ ಇದೀವಿ. ಪ್ರತಿ ವರ್ಷ ಚೆನ್ನಾಗಿರ್ತದೆ ಹಬ್ಬ.
ಹೇಗಿದೆ ಈ ಸಲ ರಥೋತ್ಸವ?
ಈ ಸತಿ ಭಾರಿ ಚೆನ್ನಾಗಿ ಮಾಡೈತೆ, ಅಲಂಕಾರ ಎಲ್ಲ ಚೆನ್ನಾಗಿದೆ.
ಖುಷಿ ಅನಿಸ್ತಿದೆ.
ಹಾಂ, ಖುಷಿ ಅನಿಸ್ತದೆ. ಓಕೆ.
ಹೆಸ್ರು ಅನ್ನಪೂರ್ಣ.
ಪೂರ್ಣ. ಯಾವ ಊರು ನಿಮ್ಮದು?
ದಾವಣಗೆರೆ ರೀ.
ದಾವಣಗೆರೆ. ರಥೋತ್ಸವಕ್ಕೆ ಬಂದಿದ್ದೀರಾ, ಹೇಗೆ ಅನಿಸ್ತಿದೆ?
ಹ್ಞೂ ರೀ, ರಥೋತ್ಸವ ತುಂಬ ಚೆನ್ನಾಗಿ ನಡೆಯುತ್ತೆ ರೀ.
ಹೇಗೆ ನಡೀತಿದೆ ರಥೋತ್ಸವ?
ಪ್ರತಿ ವರ್ಷವೂ ತುಂಬ ಚೆನ್ನಾಗಿ ನಡೆಯುತ್ತೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ರಥೋತ್ಸವ ಹೊನ್ನಾಳಿ ಚನ್ನಪ್ಪ ಸ್ವಾಮಿ?
ನಮ್ಮದು ಪ್ರಾಪರ್ ಇದೇ ಊರು ರೀ. ಹಾಂ, ದಾವಣಗೆರೆಯಲ್ಲಿ.
ಹೊನ್ನಾಳಿನೇ, ಈಗ ದಾವಣಗೆರೆಯಲ್ಲಿ ಇರೋದು. ಈ ಬಾರಿ ಹೇಗಿದೆ ವ್ಯವಸ್ಥೆ? ಜಾತ್ರೋತ್ಸವ ಎಲ್ಲ ಹೇಗೆ ನಡೀತು?
ಚೆನ್ನಾಗಿ ನಡೆಯುತ್ತೆ ರೀ, ತುಂಬ ಚೆನ್ನಾಗಿ.
ಪ್ರಸಾದ ಆಯ್ತಾ?
ಹ್ಞೂ ರೀ, ಆಯಿತು.
ಹೇಗೆ ಸಿಗ್ತಾ ಇದೆ ನಿಮಗೆ?
ಭಾಳ ಚೆನ್ನಾಗೈತಿ.
ಏನ್
ಪವಾಡ ಪುರುಷ ಚನ್ನಪ್ಪ ಸ್ವಾಮಿ.
ಏನ್ ಏನ್ ಹೆಸರು ಅಜ್ಜಿ ನಿಮ್ದು?
ನಮಗೆ ನೆನೆಸ್ತಾರ ಮನಸ್ಸಿನಾಗೆ ಇರ್ತಾನೆ. ಏನು ಅನ್ಕೊಂಡದ್ದು ಅದೇ ಆಕತಿ. ಭಾಳ ಹೆಚ್ಚಿನ ಮನುಷ್ಯ.
ಎಷ್ಟು ವರ್ಷದಿಂದ ರಥೋತ್ಸವಕ್ಕೆ ಬರ್ತಿದ್ರ ಅಜ್ಜಿ?
ಅಯ್ಯಯ್ಯೋ, ನಾವು ಈ 30 ಎಷ್ಟು ವರ್ಷ ಆತು ನಮ್ಮ ಮದುವೆ.
ಪ್ರತಿ ವರ್ಷ ಬಹಳ ವರ್ಷದಿಂದ ಬರ್ತಿದ್ದೆ.
ನಿಮಗೆ ಮದುವೆ ಆಗಿದ್ದೇ ನೆನಪಾಗಿಲ್ಲ, ಹಂಗ ಬರ್ತಾ ಇದ್ರಿ ಮಠಕ್ಕೆ.
ನಮಗೆ 67ನೇ ಇಸ್ವಿಯಾಗ ಮದುವೆ ಆಗಿದ್ದು ನಮ್ಮದು.
ಅವಾಗಿಂದನೂ ರಥೋತ್ಸವ, ಮಠ, ಚನ್ನಪ್ಪ ಸ್ವಾಮಿ ಎಲ್ಲ ಗೊತ್ತಾವ.
ಆವಾಗಿಂದನೂ ಭಾಳ ಇದು, ಭಾಳ ಇದು.
ಹೌದು.
ಆಯ್ತಾ?